ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಧಾನಪರಿಷತ್ ಸದಸ್ಯರಾಗಿ ತನ್ನದೇ ಆದ ಕಾರ್ಯವೈಖರಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಯೊಂದಿಗೆ ಛಾಪು ಮೂಡಿಸಿರುವ ಡಾ.ಯತೀಂದ್ರ ಸಿದ್ದರಾಮಯ್ಯ ತಂದೆಯಂತೆಯೇ ರಾಜಕಾರಣದಲ್ಲಿ ಮಿನುಗುವ ನಕ್ಷತ್ರದಂತಾಗಲಿ ಎಂದು ಪ್ರಥಮ ದರ್ಜೆ ಗುತ್ತಿಗೆದಾರ, ಹಿರಿಯ ಕಾಂಗ್ರೆಸ್ ಮುಖಂಡ ಕೆಂಪಯ್ಯನಹುಂಡಿ ಮಾಧು ಅವರು ಹೇಳಿದರು. ಡಾ.ಯತೀಂದ್ರ ಸಿದ್ದರಾಮಯ್ಯ ಅವರ ನಲವತ್ತಾರನೆಯ ಜನ್ಮದಿನದ ಅಂಗವಾಗಿ ಟಿ ನರಸೀಪುರ ಪಟ್ಟಣದ ಶ್ರೀ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಡಾ.ಯತೀಂದ್ರ ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ವಿಶೇಷ ಅರ್ಚನೆ ಮಾಡಿಸಿ ದಾಸೋಹ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಶಾಸ್ತ್ರಾಂ ಸೌರ್ಯಂ ಶ್ರೇಷಾಂ ಸರ್ವಭಾವ್ಯಂ ಸರ್ವಜ್ಞಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಸರ್ವತಂತ್ರಾತ್ಮನ ಕಾಶುಹಿಕ್ತಂ ಭಕ್ತವತ್ಸಲಾಯ ಶಾಕ್ಷುಕ್ಲ ಭೋಗವಸ್ತು ಧಾರಕೇತ್ಯೇ ನಮಃ. ಪುಣ್ಯಾತ್ಮ ಮಹಾತ್ಮಂಡ ಗೋವ್ಯಾಯ ನಮಃ. ವೇದತ್ರಿಪೂಜ್ಯ ಪರಮೇಶ್ವರಾಯ ನಮಃ. ಶ್ರೀಮತ್ ಸಾಯಂಕಾಯ ನಮಃ. ಶ್ರೀನಿವಾಸಾಯ ನಮಃ. ಜಗದ್ವ್ಯಾಪಿಯೇ ನಮಃ. ಜಗದ್ಧೀಯ ನಮಃ. ಸಾವ್ಯಾಯ ದಿವ್ಯರೂಪ್ಯಾಯ ನಮಃ. ಸಚ್ಚಿದಾನಂದ ವಿಗ್ರಹಲಕ್ಷ್ಮೀ ಯಶುಮಾಯ ನಮಃ. ಧೀರಾಯ ನಮಃ. ಓಂ ಪ್ರಹ್ಲಾದ ಬಾಲಕಾಯ ಗುಂಜಾರ ಬ್ರಹ್ಮಣ್ಯೇ ನಮಃ.
ಹ್ಮ್.
ಹತ್ತಲ್ಲ ಅಂದ್ರಲ್ಲ.
ಇರ ಮರ್ಯಾ, ಉರಿಲಿ ಅದು.
ಹೇಳಿ, ಹ್ಯಾಪಿ ಬರ್ಡೇ.
ಯಾರು ಹೇಳೋದಿಲ್ಲ ಅಲ್ಲಿ, ಮುಚ್ಕೊಂಡು ಕೂತ್ಕೊ ನೀನು. ಯಾರು ಹೇಳಿದ್ರಲ್ಲಿ?
ಅಧ್ಯಕ್ಷರಿಗೆ ಕೊಡಿ, ಅಧ್ಯಕ್ಷರಿಗೆ.
ಅಲ್ಲ, ನಾನು ಕೇಳುತ್ತೆ, ನೀವು ಮಾತಾಡಿದ್ರೆ.
ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಮಾಧವನವರಿಗೆ.
ಸರಳ ಸಜ್ಜನಿಕೆಯ ವ್ಯಕ್ತಿತ್ವವುಳ್ಳ ರಾಜಕಾರಣಿ, ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯನವರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸುಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯನವರು ನಮಗೆ ಮಾರ್ಗದರ್ಶಕರಾಗಿ ಆ, ನಮ್ಮನ್ನು ಮುಂದುವರಿಸ್ಕೊಂಡು ಮಾಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಮತ್ತು ಜನಪ್ರತಿನಿಧಿಗಳನ್ನ, ಇವ್ರನ್ನ, ನಮ್ಮ ಕಾರ್ಯಕರ್ತರುಗಳನ್ನ ಎಲ್ಲರನ್ನೂ ಕೂಡ ಒಗ್ಗಟ್ಟಿನಿಂದ ಒಂದು ಒಗ್ಗಟ್ಟಿನಿಂದ ದುಡಿಸ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಮುನ್ನುಗ್ಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಗುಂಜನರಸಿಂಹ ಸ್ವಾಮಿ ದೇವರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅವ್ರಿಗೆ ಶುಭಾಶಯನ ಕೋರ್ತಾ, ಅವ್ರಿಗೆ ಈ ಗುಂಜನರಸಿಂಹ ಸ್ವಾಮಿ ಒಳ್ಳೆಯದನ್ನು ಮಾಡಿ ನಮ್ಮ ಕಾರ್ಯಕರ್ತರುಗಳು ಮತ್ತು ನಮ್ಮ ಪಕ್ಷವನ್ನು ಮುಂದುವರಿಸ್ಕೊಂಡು ಹೋಗಿ, ಅವರು ಯತೀಂದ್ರ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಥರ ದ ಒಬ್ಬ ದಕ್ಷ ಅಧಿಕಾರಿಯಾಗಿ ಅವರು ಕೂಡ ಒಬ್ಬ ರಾಷ್ಟ್ರೀಯ ನಾಯಕರಾಗಬೇಕು ಅನ್ನೋದು ನಮ್ಮ ಆಸೆ ಆಗಿದೆ. ಆ ಭಗವಂತನಲ್ಲಿ ನಾವು ಕೇಳ್ಕೊಳ್ಳೋದು, ಅವ್ರಿಗೆ ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ. ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಅವ್ರಿಗೆ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಮಾಡೋಕ್ಕೆ ಒಂದು ಮಾಡ್ತಾಯಿದ್ದೀವಿ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೀನಿ.
ಬಿಡಿ ಬಿಡಿ.
ನಮ್ಮ ಯುವ ನಾಯಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರ ನಲವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಗುತ್ತಿಗೆದಾರರಾದಂಥ ಮಾಧವರು ಇವತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರ ಶುಭ ಹಾರೈಸುತ್ತಾ, ಅವ್ರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದರ್ಶನ ನಡೆಯಂಥ ಆಸೆಗಳನ್ನ ಅವರು ಇಟ್ಕೊಂಡಿದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಚ್ಚು ಆಯುಸ್ಸು, ಅಧಿಕಾರ ಕೊಡಲಿ ಅಂತ ನಾನು ಕೇಳ್ತಾ, ಅವ್ರ ಹತ್ರ ಇವತ್ತು ಏನು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯನವರು, ಅವರ ಸುಪುತ್ರರು ಸರಳ ಸಜ್ಜನಿಕೆ ವ್ಯಕ್ತಿಯಾಗಿ ಇವತ್ತು ಆ, ಹೊರಹೊಮ್ಮಿದ್ದಾರೆ. ಯಾಕೆಂತಂದ್ರೆ ಅವ್ರ ಹತ್ರ ಎಲ್ಲ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿಯಂತೆ ಇವತ್ತು ಎಲ್ಲರ ಜೊತೆ ಇಡೀ ಕ್ಷೇತ್ರದಲ್ಲಿ ಬೆರೀತಾ ಕೈಗೆಟುಕ ಸಿಕ್ಕುವಂಥ ಕೆಲಸನ ಮಾಡ್ತಿದ್ದಾರೆ. ಇವತ್ತು ಸಣ್ಣ ಪುಟ್ಟ ಕಾರ್ಯಕರ್ತರು ಸಹ ಯತೀಂದ್ರ ಸಿದ್ದರಾಮಯ್ಯ ಅವ್ರು ನೋಡ್ಬೋದು ಅನ್ನೋದು ತೋರಿಸ್ಕೊಟ್ಟಂಥ ವ್ಯಕ್ತಿ ಅಂದ್ರೆ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅಂತ ಅನ್ನಕ್ಕೆ ಇಷ್ಟಪಡ್ತಿದ್ದೀನಿ ಇವತ್ತು. ಯಾಕೆಂತಂದ್ರೆ ಅವರು ಅಧಿಕಾರ ಇದ್ರೂ ಸಹ, ಹಿಂದೆ ಇದ್ರೂ ಸಹ ಕ್ಷೇತ್ರದಲ್ಲಿ ಸುತ್ತಾಡ್ತಾ, ಪ್ರತಿ ಹಳ್ಳಿಗಳಲ್ಲೂ, ಪ್ರತಿ ಗ್ರಾಮಗಳಲ್ಲೂ, ಪ್ರತಿ ಜನರ ಹತ್ರನೂ ಬೆರೀತಾ, ಅವರಿಂದ ಏನಾಗುತ್ತಾ ಆ ಕೆಲಸ ಆಗಲಿ ಆಗದೇ ಇರಲಿ, ಕೆಲಸ ನನ್ನಿಂದ ಆಗ ಕೆಲಸ ಪ್ರತಿಯೊಬ್ಬರಿಗೂ ಮಾಡಿಕೊಡ್ತಾ ಇವತ್ತು ಒಂದು ಸರಳ ಸಜ್ಜನಿಕೆಗೆ ಹೆಸರಾಗಿದ್ದಾರೆ.
ಶುಭಾಶಯವನ್ನು ಕೋರಿದಂಥ ಮಾಧವನವರು ಕೂಡ ಈ ಸಂದರ್ಭದಲ್ಲಿ ನನ್ನ ಶುಭಾಶಯವನ್ನು ತಿಳಿಸ್ತಾ, ಈ ರಾಜ್ಯ ಕಂಡಂಥ ಒಬ್ಬ ಅಪ್ರಬುದ್ಧ ನಾಯಕ ಅಂತಂದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಪ್ರಬುದ್ಧ.
ಅವರ ಸುಪುತ್ರ ಏನೇ ಕೆಲಸಗಳನ್ನು ಮಾಡಬೇಕಂತಂದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವ್ರು ಅಂತ ಹೇಳಿದ ಮಾನ್ಯ ಸಿದ್ದರಾಮಯ್ಯನವರು. ಅದನ್ನು ಮೈಗೂಡಿಸ್ಕೊಂಡು ಇವತ್ತು ಮಾನ್ಯ ಯತೀಂದ್ರ ಸಾಹೇಬ್ರವರು ಯಾವುದೇ ಜಾತಿ ಮತ ಭೇದವಿಲ್ಲದೇ ಈ ರಾಜ್ಯದಲ್ಲಿ ಒಂದು ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಎಲ್ಲರೂ ಕೂಡ ಸಂತೋಷ ಪಡುವ ಪಡುವಂಥ ಸಂಗತಿಯಾಗಿದೆ. ಹಾಗಾಗಿ ಇವತ್ತು ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರವರು ಕಡಿಮೆ ಅವಧಿಯಲ್ಲಿ ಈ ರಾಜ್ಯದಲ್ಲಿ ಒಬ್ಬ ನಾಯಕರಾಗಿ ಬೆಳೆದಿದ್ದಾರೆ. ಮುಂದೆ ಅವರಿಗೆ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಪಟ್ಟಕ್ಕೇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಕೆಯನ್ನು ಹಾರೈಸ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.